ಕುಡಿಯೋ ನೀರಿನ ಯಾವ ರೀತಿ ಸಮಸ್ಯೆ ಆಗಿದೆ ಈಗ? ನೀವೆಲ್ಲ ಇಲ್ಲಿ
ನೋಡಿ ನೋಡಿ.
ಯಾವ ರೀತಿ ಸಮಸ್ಯೆ ಅನುಭವಿಸ್ತಾ ಇದ್ದೀರಿ ಮತ್ತೆ ಹೆಂಗೆ ಮಾಡ್ತೀರಿ? ಕುಡಿಯೋ ನೀರು ಸಿಗ್ತದಾ ಇಲ್ಲ ಹೆಂಗೆ?
ಸರ್ ನೋಡ್ರಿ, ಬೆಳಗ್ಗೆಲಿಂದ ಬರ್ತೀವಿ ರೀ, ಎರಡು ಎರಡು ಗಂಟೆ ಮೂರು ಗಂಟೆ ನಿಂದಿರ್ಬೇಕು ರೀ. ಈಗ ನೀರು ಒಯ್ದರೆ ಮನೆ ಕೆಲಸ ಆಗತ್ತೆ ರೀ. ಮ ನಾವು ಡ್ಯೂಟಿಗೆ ಹೋಗ್ಬೇಕಾದ್ರೆ ಡ್ಯೂಟಿಗೆ ಹೋಗೋದು ಆಗ್ತಾಯಿಲ್ಲ. ಈಗ ಡ್ಯೂಟಿಗೂ ಲೇಟಾಗಿ ಹೋದರೆ ಪಗಾರ ಕಟ್ ಮಾಡ್ತಾರೆ.
ಹ್ಞೂ
ಹಿಂಗಾಗಿ ನಮ್ಮ ನೀರಿನ ಸಮಸ್ಯೆ. ಬೈಕ್ ಇದ್ದರೆ ನಮ್ಮ ಕೆಲಸ ಆಗತ್ತೆ ರೀ. ಈಗ ಬೈಕ್ ಇಲ್ಲಾಂದ್ರೆ ಹೊತ್ಕೊಂಡು ಹೋಗ್ಬೇಕು ಎರಡು ಕೊಡ.
ಹ್ಞೂ ದೂರ ಆಗ್ತದೆ.
ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ ಸರ್ ಇಲ್ಲಿಂದ.
ಹಾಂ
ಒಂದೂವರೆ ಕಿಲೋಮೀಟ್ರ್ ಎಲ್ಲಿಂದ ಹೊತ್ಕೊಂಡು ಹೋಗ್ಬೇಕು ಸರ್ ನಾವು ಇಲ್ಲಿಂದ?
ಹಾಂ ಈ ಬೈಕೇನು ನೀರು ತರಕ್ಕೆ ಇಟ್ಟಂಗೆ ಆಗ್ಯದಲ್ಲ?
ನೀರು ತರಕ್ಕೆ ಕೆಟ್ಟಂಗೆ ಸರ್ ಬೈಕ್.
ಹಾಂ
ಪ್ರತಿಯೊಂದು ಮನೆಗೆ ಸತೆ ಬೈಕ್ ಬೇಕೇ ಬೇಕು ರೀ ನೀರು ತರಕ್ಕೆ.
ಹಾಂ ದೂರ ಹೊತ್ಕೊಂಡ್ ಆಗಲ್ಲ.
ಹಾಂ, ಹೊತ್ಕೊಂಡು ಹೋಗೋದು ಆಗಲ್ಲ ಸರ್.
ಹಾಂ ಅಲ್ಲ, ಇಲ್ಲಿ ಇಲ್ಲಿ ಬಂದು ನೀವು ಸೀದಾ ಸಿಗ್ತಾವೆ ನೀರು ಇಲ್ಲಿ?
ಸೀದಾ ಸಿಗಲ್ಲ ಸರ್. ಬೆಳಗ್ಗೆ ಎಲ್ಲ ಬಂದರೆ ಎರಡು ಗಂಟೆ ಇಲ್ಲ ಮೂರು ಗಂಟೆ ನಿಂದಿರ್ಲೇಬೇಕು ಸರ್ ನಾವು ಇಲ್ಲಿ.
ಹಾಂ
ನಾವು ಬೇರೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಕೆಲ್ಸಕ್ಕೆ ಹೋಗೋದು ಆಗ್ತಾಯಿಲ್ಲ ಈಗ. ಅದ್ರಾಗೆ ಬೇಸಿಗೆಗಾಲ ಬೇಸಿಗೆಗಾಲ ಅಂದಮೇಲೆ ಪೂರಾ ನೀರು ಇಡೀ ಊರೇ ಬರ್ತಾರೆ ಸರ್ ಇಲ್ಲಿಂದ.
ಬೆಳಿಗ್ಗೆ. ಹಾಂ
ಯಾರೋ ಬರ್ತಾರೆ ಮತ್ತು ಒಂದು ಕೊಡ ಎರಡು ಕೊಡ ಅಂದ್ಮೇಲೆ ಅವ್ರಿಗೆ ಬಿಡಲೇಬೇಕು ಸರ್.
ಹಾಂ ಹಾಂ
ಬಿಟ್ಟ ಮ್ಯಾಗಂತ ನಮಗೆ ಲೇಟ್ ಆಗೋದು. ಬೈಕ್ ಅಂತ ಮತ್ತು ನೀರಿಗೆ ಸಲುವಾಗಿ ಇಟ್ಟಿವಿ ಸರ್. ಈಗ ಪಾಳಿ ಹಚ್ಚಬೇಕು ಸರ್.
ಹಾಂ ಇಲ್ಲಿ ಬಂದು ಪಾಳಿ ಹಚ್ಬೇಕೇನು?
ನಮ್ಮ ಪಾಳಿ ಹಚ್ಚೋದಕ್ಕೆ ನಡೆಯಲ್ಲ. ಒಂದು ಎರಡು ಕೊಡ ಬಿಡಪ್ಪ ಅಂದರೆ ನಾವು ಎಲ್ಲಿಗೆ ಹೋಗ್ಬೇಕು, ನಿನಗೆ ಬಿಟ್ಟು ನಾವು ಹೋಗ್ಬೇಕಲ್ಲ ಕೆಲ್ಸಕ್ಕೆ ಅಂತ ಹೇಳ್ತಾರೆ ಇಲ್ಲಿ.
ಎಲ್ಲರಿಗೂ ಅರ್ಜೆಂಟ್ ಇರ್ತದೆ.
ಎಲ್ಲರಿಗೆ ಅರ್ಜೆಂಟ್ ಸರ್. ಈಗ ಯಾರಿಗೆ ಲೇಟಾಗಿ ಮಾಡ್ತಾರೆ ಹೇಳ್ರಿ ಸರ್. ಈಗ ಮನೆಗೆ ಹೋದ್ರೆ ಅಡುಗೆ ಮಾಡೋಕೆ ಲೇಟ್ ಆಗುತ್ತೆ ಸರ್.
ಹಾಂ ನೀರು. ಹಾಂ
ಅಡುಗೆ ಮಾಡೋಕೆ ಲೇಟ್ ಆದ್ರೆ ನಮ್ಗೆ ಲೇಟ್ ಆಗುತ್ತೆ ಸರ್.
ಅಡುಗೆ ಮಾಡಿ ನೀರು ಬೇಕಲ್ಲ.
ನೀರೇ ಬೇಕು ಸರ್, ಅಡುಗೆ ಬೇಕು ಸರ್, ಕುಡಿಯೋಕೆ ನೀರೇ ಬೇರೆ ಸರ್, ಇಲ್ಲಿ ಬಳ್ಸೋಕೆ ನೀರೇ ಇವೆ ಸರ್.
ಹಾಂ ಹಾಂ ಬೆಳಗ್ಗೆ ಎಷ್ಟು ಗಂಟೆ ಬಂದರೆ ಎಷ್ಟು ಹೊತ್ತಾಯ್ತು ನಿಂತು ನೀನು?
ಬೆಳಗ್ಗೆ ಸರ್ ನಾನು ಎರಡು ಗಂಟೆ ಮೇಲೆ ಆಯ್ತು ಈಗ ನಿಂತು. ಈಗ ಬೆಳಗ್ಗೆ ಎಂಟು ಏಳುವರೆಗೆ ಬಂದು ನೋಡಿ ಸರ್.
ಹಾಂ ಬೆಳಗ್ಗೆ ಎಂಟು ಗಂಟೆಗೆ ಬಂದ್ರೇನು? ಹಾಂ
ಏಳುವರೆ ಏಳಕ್ಕೆ ಬಂದರೆ ಎಷ್ಟೊತ್ತಾಗುತ್ತೆ ಸರ್? ಇನ್ನು
ಹಾಂ ಇಲ್ಲಿ ಎರಡೆರಡು ತಾಸು ನಿಂದಿರ್ಬೇಕು.
ಎರಡು ಗಂಟೆ ಆರಾಮ್ ಮಿನಿಮಮ್ ನಿಂದಿರ್ಲೇಬೇಕು ಸರ್.
ನಿಂತ ಮೇಲೆ ನೀರು ನೀರು ಸಿಗ್ತಾವೆ.
ಹಾಂ, ನಿಂದಿರ್ತ ಸಿಗ್ತಾವ್ರಿ, ಇಲ್ಲಾಂದ್ರೆ ಸಿಗೋದಿಲ್ಲ ಸರ್. ಅದನ್ನು Borewell ಕೆಟ್ಟೋಯ್ತು ಅಂದ್ರೆ ಅದು ಮಾ ಅಧಿಕಾರಿಗಳು ನಿರ್ಲಕ್ಷ್ಯ ತಗೋತಾರೆ ಸರ್.
Borewell ಕೆಟ್ಟಿತ ಮತ್ತೆ ಬೇರೆ ಕಡೆ ಹೋಗ್ಬೇಕೇನು?
ಬೇರೆ ಕಡೆ ಎಲ್ಲೇ ತೋಟಕ್ಕೆ ಹೋಗ್ಬೇಕು, ಇಲ್ಲಿ ಬಾವಿಗಿದೆ, ಬಾವಿಗೆ ಹೋಗ್ಬೇಕು ಸರ್ ನೀರು ತರಕ್ಕೆ.